ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಎಂದಿದ್ರು ರಾಜ್ಕುಮಾರ್. ಹೃದಯ ಸಮುದ್ರ ಕಲಕಿ, ಉಕ್ಕಿದ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಹುರಿದುರಿದು, ದಿಟ್ಟ ಝೇಂಕಾರಕ್ಕೆ ದಿಟ್ಟ ಓಂಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಓರಾಡುವೆ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ. ಸೂರ್ಯಚಂದ್ರರೇ ನಿನ ಕಂಗಳು, ಗೆರೆ ಶೃಂಗವೇ ನಿನ ಹಂಗವೋ, ಓ ದಿಕ್ಪಾಲಕರೇ ನಿನ್ನ ಕಾಲ್ಗಳು, ಮಿಂಚು ಸಿಡಿಲು ನಿನ ವೇಗವೋ, ಜೀವ ಜೀವದಲ್ಲಿ ಬೆರೆತು ಹೋದ, ಭಾವ ಭಾವದಲ್ಲಿ ಕರಗಿ ಹೋದ, ಜೀವಾಶ್ವವೇ ದೂರಾದಯ, ಪ್ರಾಣಾಶ್ವವೇ ಮರೆಯಾದಯ, ದಿಟ್ಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ.
ಶಬ್ದವೇದಿ ನೋಡಿದೀವಿ.
ತುಂಬಾ ದೊಡ್ಡ ವ್ಯಕ್ತಿ ಅವರು, ತುಂಬಾ ಒಳ್ಳೆಯವರು.
ದೊಡ್ಡ ವ್ಯಕ್ತಿ.
ಅವ್ರನ್ನ ನೋಡ್ಕೊಂಡು ನಾವು ಸ್ಫೂರ್ತಿ ಕಲ್ತಿದೀವಿ ಜೀವನದಲ್ಲಿ. ಹೊಸದುರ್ಗದಿಂದ
ಇದು ಫಸ್ಟ್ ಟೈಮ್ ಬಂದಿರೋದಾ?
ಬಂದಿದೀವಿ, ಬಂತು.
ಇವತ್ತು 96ನೇ ವರ್ಷದ ಹುಟ್ಟುಹಬ್ಬದ ಸವಿನೆನಪು. ಸೊ ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೊಳ್ಳೆ ಚಿತ್ರಗಳು ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಚಿತ್ರಗಳು ಕೊಟ್ಟಿದ್ದಾರೆ, ಒಳ್ಳೆ ಯಶಸ್ವಿ ಚಿತ್ರಗಳು ಮುನ್ನುಗ್ಗಿದಾವೆ. ತುಂಬಾ ಒಳ್ಳೆ ಕಾರ್ಯಗಳು ಮಾಡಿದ್ದಾರೆ.
ಎಲ್ಲ ಸಿನಿಮಾಗಳು ಕೂಡ ಒಂಥರ ಮೋರಲ್ಸ್ ತರ ಇತ್ತು.
ಹಾ, ಹೌದು ಹೌದು, ಒಂಥರ ಆದರ್ಶ ತರ ಇದಾವೆ, ಸ್ಫೂರ್ತಿ ಸಾಂಗ್ಗಳು.
ಹೇಳ್ಬೇಕನ್ಸುತ್ತೆ.
ಹಳೆ ಸಾಂಗ್ಗಳೆಲ್ಲ ಕೇಳ್ತಾ ಇದ್ರೆ ರಾತ್ರಿ ಹೊತ್ತು, ನಾನೊಬ್ಬ ಡ್ರೈವರು, ರಾತ್ರಿ ಹೊತ್ತು ನಿದ್ದೆ ಬರೋ ಟೈಮಲ್ಲಿ ಹಳೆ ರಾಜ್ಕುಮಾರ್ ಸಾಂಗ್ಗಳು ಹಾಕೊಂಡ್ರೆ ಅದೇನೋ ಒಂಥರ ಫೀಲ್ ಆಗ್ತಾ ಇರುತ್ತೆ. ಎಲ್ಲ ಚೆನ್ನಾಗಿದೆ. ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಅದರಲ್ಲೂ ಜನಗಳು ನೋಡಿ ತಿಳ್ಕೊಳೋಂಥದ್ದು ತುಂಬ ಮಾಡಿದ್ದಾರೆ. Appu ಸರು ನಮ್ಮ ಬಾಸು.
ಓಕೆ, ರಾಜ್ಕುಮಾರ್ ಅವ್ರ್ದು ಯಾವ ಸಿನಿಮಾ ಪದೇ ಪದೇ ನೋಡ್ಬೇಕು ಅಂತ ಅನ್ಸುತ್ತೆ?
ಒಬ್ರು ವಾಹನ,
ಬಬ್ರು ವಾಹನ ಒಂದು, ಶಬ್ದವೇದಿ ಒಂದು. ಶಬ್ದವೇದಿ ಪಿಕ್ಚರ್ಗೆಲ್ಲ ತುಂಬಾ ಹೊಡೆದಾಡಿದ್ವಿ ಟ್ಯಾಕ್ಸಲ್ಲಿ ನಾವಿನ್ನೂ ಅವಾಗ ಚಿಕ್ಕ ಹುಡುಗರು.
ಆವಾಗ್ಲೇ. ಅಂಡ್ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಇದ್ದಂತ ಬಿರುದುಗಳು ಯಾವ್ದಂತ ಗೊತ್ತಾ? ಹೇಳ್ಬೋದಾ ಯಾವ್ದೆಲ್ಲ?
ಅಂದ್ರೆ
ಅಂದ್ರೆ ಅವ್ರಿಗೆ ಇವಾಗ ಬಿರುದುಗಳಿದೆ, ನಟ ಸಾರ್ವಭೌಮ ಆ ತರ ಕೆಲವೊಂದು ಬಿರುದು, ಅದು ಯಾವ್ದಂತ ಗೊತ್ತಾ?
ಪದ್ಮಭೂಷಣ ಪ್ರಶಸ್ತಿ, ಪದ್ಮಭೂಷಣ, ಮತ್ತೆ ರಾಜರತ್ನ, ಮತ್ತೆ ಕರ್ನಾಟಕ ರತ್ನ ಪ್ರಶಸ್ತಿ, ಮತ್ತೆ ಇನ್ನೂ ಹಲವಾರು ಪ್ರಶಸ್ತಿಗಳು ಜಾಸ್ತಿ ಬಂದಿದ್ದಾವೆ. ಅವರ ಮಕ್ಕಳು ಕೂಡ ಒಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಆದರ್ಶಗಳು ಅವ್ರ ಮುಂದೆ ಇದ್ದಾವೆ. ಹಾಗೆ ನಡೆಸ್ತಾ ಹೋಗ್ತಾ ಇದ್ದಾರೆ ಶಿವಣ್ಣನು, ಹಾಗೆ ಬೆಳೀಲಿ ಅಂತ ಆಶೀರ್ವಾದ ಮಾಡ್ತೀನಿ.
Happy birthday Rajkumar sir.